Hi, hello, welcome back to Halli Meshtru English YouTube Channel. ಇವತ್ತಿನ ಒಂದು ಕ್ಲಾಸಲ್ಲಿ ಮೇ ಅನ್ನೋ ಒಂದು ಮಾಡೆಲ್ ಆಕ್ಸಿಲರಿಯ ಒಂದು ಫಾಸ್ಟ್ ಫಾರ್ಮ್, ಅಂದ್ರೆ ಆ ಮೈಟ್ ಅನ್ನ ಯಾವಾಗ ಹೇಗೆ ಬಳಸಬೇಕು, ಯಾವ ಒಂದು ಸಂದರ್ಭದಲ್ಲಿ ಬಳಸಬೇಕು, ಅದರ ಅರ್ಥ ಏನಾಗುತ್ತೆ ಅನ್ನೋದನ್ನ ಈ ಒಂದು ಕ್ಲಾಸಲ್ಲಿ ನೋಡೋಣ. ಬಿಫೋರ್ that, ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಅದೇ ರೀತಿ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡೋದ್ರ ಮುಖಾಂತರ ಅವ್ರಿಗೂ ಕೂಡ ಕನ್ನಡದ ಮುಖಾಂತರ ಇಂಗ್ಲಿಷ್ ಕಲೀಲಿಕ್ಕೆ ಪ್ರೋತ್ಸಾಹಿಸಿ. Let's get into the class. Might, ಈ ಮೇ ಇದೆಯಲ್ಲ, ಈ ಮಾಡೆಲ್ ಆಕ್ಸಿಲರಿ ವರ್ಬ್ ಅಂತ ಕರಿತಾರಲ್ಲ, ಇದು ಮೇ, ಇದು V1, ಇದು ಮೈಟ್ ಅನ್ನೋದು ಪಾಸ್ಟ್ ಟೆನ್ಸ್. ಮೇ ಇದರ ಪಾಸ್ಟ್ ಟೆನ್ಸ್, ಮೈಟ್ ಅನ್ನೋದನ್ನ ಹೇಳ್ತೀವಿ. ಮೇ ಅನ್ನ ಕೂಡ ನಾವು ಪಾಸಿಬಿಲಿಟಿ, ಮೋರ್ ದ್ಯಾನ್ ಪಾಸಿಬಿಲಿಟಿ ಇದ್ದಾಗ ಬಳಸ್ತೇವೆ. ಮೈಟ್ ಅನ್ನ ಲೆಸ್ ಪಾಸಿಬಿಲಿಟೀಸ್ ಇದ್ದಾಗ ಹೇಳ್ತೀವಿ. ಆಲ್ಮೋಸ್ಟ್ ಇದನ್ನ ಏನಂತಂದ್ರೆ 100ರಲ್ಲಿ ಒಂದು 30% ಅಷ್ಟೇ ಪಾಸಿಬಿಲಿಟೀಸ್ಗಳು, ಆ ರೀತಿ ಇದ್ದಾಗ ಬಳಸ್ತೇವೆ. ಮೇ ಅನ್ನ ಜಾಸ್ತಿ ನಾವು ಬಳಸ್ತೇವೆ. ಮೇ ಅನ್ನು ಕೂಡ ಪ್ರೆಸೆಂಟ್ ಅಲ್ಲಿ ಪಾಸಿಬಿಲಿಟಿ ಇದ್ದಾಗ ಬಳಸ್ತೇವೆ, ರಿಕ್ವೆಸ್ಟ್ ಕೂಡ ಬಳಸಲಿಕ್ಕೆ ಬಳಸ್ತೇವೆ, ಸಜೆಷನ್ ಅನ್ನ ಕೊಡ್ಲಿಕ್ಕೆ ಬಳಸ್ತೇವೆ. ಆದ್ರೆ ಮೈಟ್ ಅನ್ನೋದು ಲೆಸ್ ಪಾಸಿಬಿಲಿಟಿ, ಅಂದ್ರೆ ಸಾಧ್ಯತೆಗಳು ಕಡಿಮೆ ಇದ್ದಾಗ ನಾವು ಇದನ್ನ ಏನ್ ಮಾಡ್ತೀವಿ? ಜಾಸ್ತಿ ಬಳಸ್ತೀವಿ. ಪ್ರೆಡಿಕ್ಷನ್ ಅಂದ್ರೆ ಊಹೆ. ನಾವು ಯಾವ್ದಾದ್ರೂ ಒಂದು ವಸ್ತು, ಮನುಷ್ಯ ಅಥವಾ ಪ್ರಾಣಿಗಳ ಬಗ್ಗೆ ನಾವು ಊಹೆ ಮಾಡ್ತಿರ್ತೇವೆ. ಅದು ಹೌದು ಅಥವಾ ಇಲ್ಲ ಅಥವಾ ಇದ್ದಿರಬಹುದು ಅಂತ ನಾವು ಹೇಳ್ತೀವಿ. ಸೊ ಆ ಒಂದು ಸಂದರ್ಭದಲ್ಲಿ ಈ ಮೈಟ್ ಅನ್ನೋ ಒಂದು ಮಾಡೆಲ್ ಆಕ್ಸಿಲರೀಸ್ ಅನ್ನ ನಾವು ಬಳಸ್ತೇವೆ. ಇದರದ ನೆಗೆಟಿವ್ ಅನ್ನು ಕೂಡ ನಾವು ಬಳಸ್ತೇವೆ. ಓಕೆ, ಒಂದೊಂದಾಗಿ ನೋಡ್ತಾ ಹೋದಾಗ ನಿಮ್ಗೆ ಅರ್ಥ ಆಗುತ್ತೆ. He might be a spy. Spy ಅಂದ್ರೆ ಗೂಢಾಚಾರಿ ಅಂತ ಕರಿತೇವೆ. ನೋಡಿ, ಇಲ್ಲಿ ಇದು ಯಾವ ರೀತಿ ಆಗಿರ್ತಕ್ಕಂಥ ಒಂದು ಸೆಂಟೆನ್ಸ್ ಅಂದ್ರೆ, he might be a spy. Spy ಅನ್ನೋದೊಂದು ನೌನ್. ಅವನು ಗೂಢಾಚಾರಿ ಇದ್ದಿರಬಹುದು. ನೋಡಿ, ಮೈಟ್ ಅನ್ನೋದು ಅರ್ಥ ಏನಾಗುತ್ತೆ? ಎಲ್ಲದಕ್ಕೂ ಇದ್ದಿರಬಹುದು, ಆಗಿದ್ದಿರಬಹುದು, ಆಗಿರಬಹುದು ಅಂತ ಒಂದು ಅರ್ಥವನ್ನು ಕೊಡುತ್ತೆ. ಅಂದ್ರೆ ಈ ಸ್ಪಾಯ್ ಅನ್ನೋದು ಅವನು ಇರಬಹುದು ಅಥವಾ ಇದ್ದಿರಬಹುದು ಅನ್ನೋದು ನಮ್ಗೆ ಗೊತ್ತಿಲ್ಲ. ನಾವು ಜಸ್ಟ್ ನಾವೇನ್ ಮಾಡ್ತಾ ಇರ್ತೇವೆ, ಇಲ್ಲಿ ಒಂದು ಊಹೆ ಮಾಡ್ತಾ ಇದ್ದೇವೆ. Whether he might be a spy or not, ಅವ್ನು ಗೂಢಾಚಾರಿ ಹೌದು ಅಥವಾ ಇಲ್ಲ ಗೊತ್ತಿಲ್ಲ ನಮ್ಗೆ. ಬಟ್ ನಾವೇನ್ ಮಾಡ್ತಾ ಇದ್ದೇವೆ? ಪ್ರೆಡಿಕ್ಟ್ ಮಾಡ್ತಾ ಇದ್ದೇವೆ, ಊಹೆ ಮಾಡ್ತಾ ಇದ್ದೇವೆ, ಅವನ ಬಗ್ಗೆ ಸಂದೇಹವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. He might be a spy, ಅವನು ಗೂಢಾಚಾರಿ ಇದ್ದಿರಬಹುದು ಅಂತ ಹೇಳ್ತೀವಿ ಪಾಸ್ಟ್. ನೆಕ್ಸ್ಟ್ ನೋಡಿ, What might happen tomorrow? ನಾಳೆ ಏನಾಗಿದ್ದಿರಬಹುದು, ನಾಳೆ ಏನಾಗಿರ್ಬೋದು ಅಂತ ನಾವು ನೋಡಿ ಜಸ್ಟ್ ಪಾಸಿಬಿಲಿಟೀಸ್ ಬಗ್ಗೆ ಹೇಳ್ತಾ ಇದ್ದೇವೆ.
ಹೌದಲ್ವಾ? ಇಲ್ಲಿ ಲೆಸ್ ಪಾಸಿಬಿಲಿಟೀಸ್ ಬಗ್ಗೆ ಹೇಳಿದೆ. ನಾಳೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ಏನ್ ಆಗಿದ್ದಿರಬಹುದು ಅಥವಾ ನಮ್ಗೆ ಗೊತ್ತಿಲ್ಲ. Just we are predicting that ಅಥವಾ ಪಾಸಿಬಿಲಿಟಿ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಸೊ ಆ ಒಂದು ಸಂದರ್ಭದಲ್ಲಿ he might, what might happen tomorrow, ನಾಳೆ ಏನಾಗಿರಬಹುದು ಇಷ್ಟೊತ್ತಿಗೆ. Whether we don't know that what might happen tomorrow at this time. ನಮಗೆ ನಾಳೆ ಈ ಟೈಮ್ ಸಮಯ ಏನಾಗಿದ್ದಿರಬಹುದು ನಮಗೆ ಗೊತ್ತಿರೋದಿಲ್ಲ ನಾಳೆ ಬಗ್ಗೆ. ನಾವು ಜಸ್ಟ್ ಏನ್ ಮಾಡ್ತಾ ಇದ್ದೀವಿ? ಪಾಸಿಬಿಲಿಟೀಸ್ ಬಗ್ಗೆ ಹೇಳ್ತಾ ಇದ್ದೀವಿ, ಏನಾಗಿರಬಹುದು ಅಂತ. ನೆಕ್ಸ್ಟ್ ನೋಡಿ, It might not rain today. ಇವತ್ತು ಮಳೆ ಆಗದೆ ಇರಬಹುದು, ಆಗದೆ ಇದ್ದಿರಬಹುದು. ಈ ರೀತಿ ನೋಡಿ, ಇಲ್ಲಿ ಪಾಸಿಬಿಲಿಟೀಸ್ ಬಗ್ಗೆ ನಾವು ಹೇಳ್ತಾ ಇದ್ದೇವೆ. She might be at office. ಅವಳು ಆಫೀಸ್ನಲ್ಲಿ ಇದ್ದಿರಬಹುದು. ಪ್ರೆಡಿಕ್ಟ್ ಅಥವಾ ಸಾಧ್ಯತೆ ಬಗ್ಗೆ ಹೇಳ್ತಾ ಇದೆ. She might be at office ಅಂದ್ರೆ ಅವಳು ಆಫೀಸ್ನಲ್ಲಿ ಇದ್ದಿರಬಹುದು. ಅಂದ್ರೆ ಜಸ್ಟ್ we are ಸಾಧ್ಯತೆ ಬಗ್ಗೆ ಹೇಳ್ತಾ ಇದ್ದೇವೆ, ಅವಳು ಇದ್ದಿರಬಹುದು. ಎಲ್ಲಿ? ಆಫೀಸ್ ಅಲ್ಲಿ. Might be at office. Might ಅನ್ನೋದನ್ನ ನಾವು ಪಾಸ್ಟ್ ಅಲ್ಲಿ, ಮೇ ಇದರ ಪಾಸ್ಟ್ ಟೆನ್ಸ್ ಮೈಟ್. ಪಾಸಿಬಿಲಿಟೀಸ್ ಹೇಳುವಾಗ ಬಳಸ್ತೇವೆ ಮತ್ತು ಪ್ರೆಡಿಕ್ಟ್ ಮಾಡುವಾಗ ನಾವು ಊಹೆ ಮಾಡುವಾಗ ಹೇಳ್ತೇವೆ. ನೆಕ್ಸ್ಟ್ ನೋಡಿ, Be careful, you might be get hurt. ತುಂಬಾ ಹುಷಾರಿರು, ನಿಮಗೆ ನೋವಾಗಬಹುದು, ನೋವಾಗಿರಬಹುದು, ನೋವಾಗಬಹುದು ಅಂತ ಹೇಳ್ತೇವೆ. ಇಲ್ಲಿ ಸಾಧ್ಯತೆಗಳ ಬಗ್ಗೆ ನಾವು ಹೇಳ್ತಾ ಇದ್ದೇವೆ ಅಥವಾ ಊಹೆ ಮಾಡ್ತಾ ಇದ್ದೇವೆ. You might get hurt, ನಿನಗೆ ನೋವು ಆಗಿರಬಹುದು, ನೋವು ಆಗಬಹುದು, ಆಗಬಹುದು ಅಥವಾ ಗೊತ್ತಿಲ್ಲ, ಆಗುತ್ತೆ ಅಥವಾ ಬಿಡುತ್ತೆ ಅನ್ನೋದು ನಾವು ಜಸ್ಟ್ ಏನಂತಂದ್ರೆ ಪಾಸಿಬಿಲಿಟೀಸ್ ಅನ್ನೋ ಒಂದು ಸಾಧ್ಯತೆಗಳ ಬಗ್ಗೆ, ಮುಂದಾಗ್ತಕ್ಕಂಥ ಸಾಧ್ಯತೆಗಳ ಬಗ್ಗೆ ನಾವು ಹೇಳ್ತಿದ್ದೀವಿ. ಎಸ್, ನೆಕ್ಸ್ಟ್ ನೋಡಿ, Eating too much oily food might lead to excessive cholesterol in body. ಆಹಾರದಲ್ಲಿ ಆಯಿಲಿ ಕಂಟೆಂಟ್ ಅನ್ನ ಜಾಸ್ತಿ ಬಳಸೋದ್ರಿಂದ, ಎಣ್ಣೆ ಪದಾರ್ಥಗಳನ್ನ ಜಾಸ್ತಿ ತಿನ್ನೋದ್ರಿಂದ ಜಾಸ್ತಿ ಕೊಲೆಸ್ಟ್ರಾಲ್ ಏನಾಗ್ಬೋದು, ದೇಹದಲ್ಲಿ ಶೇಖರಣೆ ಆಗಿರಬಹುದು, ಆಗಬಹುದು. ಪಾಸಿಬಿಲಿಟಿ ಇರುತ್ತಲ್ಲ, ಸ್ವಲ್ಪನಾದ್ರೂ ಪಾಸಿಬಿಲಿಟೀಸ್ ಇದ್ದೇ ಇರುತ್ತೆ. ಇದರಲ್ಲಿ ಒಂದು 30% ಪಾಸಿಬಿಲಿಟೀಸ್ ಬಗ್ಗೆ ನಾವು ಹೇಳ್ತೀವಿ ಅವಾಗ ಮೈಟ್ ಅನ್ನು ಯೂಸ್ ಮಾಡಿದಾಗ. ಮೇ ಅನ್ನ ಒಂದು 50 ಟು 70% ಬಗ್ಗೆ ನಾವು ಮಾತಾಡ್ತೀವಿ. ನೆಕ್ಸ್ಟ್ ನೋಡಿ, She might be an officer. ಅವಳೊಬ್ಳು officer ಆಗಿದ್ದಿರಬಹುದು. When I met her. ಹೌದಲ್ಲ? She might be an officer. ಅವಳೊಬ್ಳು officer ಆಗಿದ್ದಿರಬಹುದು. ಎಲ್ಲವೂ ಕೂಡ ಸಾಧ್ಯತೆಗಳ ಬಗ್ಗೆ, ಪಾಸಿಬಿಲಿಟೀಸ್ ಬಗ್ಗೆ. ಆ ಸಾಧ್ಯತೆಗಳು ಏನಾಗಿರುತ್ತೆ? ಲೆಸ್ ಪಾಸಿಬಿಲಿಟೀಸ್ಗಳು ಆಗಿರುತ್ತೆ. ಕಡಿಮೆ ಸಾಧ್ಯತೆಗಳು ಇದ್ದಾಗ ಈ ಒಂದು ಮೈಟ್ ಅನ್ನು ನಾವು ಬಳಸಿ ಹೇಳ್ತೀವಿ. ಓಕೆ, ನೆಕ್ಸ್ಟ್ ನೋಡಿ, She might not get such a good opportunity again.
ಅವಳು ಅಂತ ಒಂದು ಒಳ್ಳೆಯ ಅಪಾರ್ಚುನಿಟಿಯನ್ನ ಇನ್ನೊಮ್ಮೆ ಸಿಗಲಾರದು, ಸಿಗದೇ ಇರಬಹುದು. ಅದೇ ಹೇಳ್ತೀವಲ್ಲ, ಪ್ರೆಡಿಕ್ಟ್ ಮಾಡ್ತಾ ಇದ್ದೀವಿ ಮತ್ತು ಪಾಸಿಬಿಲಿಟೀಸ್ ಬಗ್ಗೆ ಎರಡೂ ಕೂಡ ನಾವು ಮಾತಾಡ್ತಾ ಇದ್ದೇವೆ. ನೋಡಿ, she might not get such a good opportunity again ಅಂತ ಒಳ್ಳೆಯ ಒಂದು ಅವಕಾಶವನ್ನ ಅವಳಿಗೆ ಸಿಗದೇ ಇರಬಹುದು. ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅದೇ ಜಸ್ಟ್ ಏನ್ ಮಾಡ್ತಾ ಇದೀವಿ, ಸಾಧ್ಯತೆಗಳು ಹೇಳ್ತಿದೀವಿ. ಅವಳಿಗೆ ಪಡಿಲಿಕ್ಕೆ ಆಗದೆ ಇರಬಹುದು ಮುಂದೊಂದು ದಿನ ಅಂತ ಹೇಳ್ತಿದ್ದೀವಿ. Yes, next, he might be sleeping. ಅವನು ಮಲಗಿದ್ದಿರಬಹುದು. ನಾವು ನೋಡಿಲ್ಲ, ಜಸ್ಟ್ ನಾವೇನ್ ಮಾಡ್ತಾ ಇದ್ದೀವಿ, ಪ್ರೆಡಿಕ್ಟ್ ಮಾಡ್ತಾ ಇದ್ದೇವೆ, ಊಹೆ ಮಾಡ್ತಾ ಇದ್ದೇವೆ. ಅವನು ಮಲಗಿದ್ದಿರಬಹುದು, ಅವನು ಏನೇ ಬೇರೆ ಕೆಲಸನ ಮಾಡ್ತಿರ್ಬೋದು ಅಥವಾ ಬೇರೆ ಏನಾದ್ರೂ ಮಾಡ್ತಿರ್ಬೋದು. ಜಸ್ಟ್ ನಾವೇನ್ ಮಾಡ್ತಿದ್ದೀವಿ, ಈ ಸಮಯದಲ್ಲಿ ಅವನು ನಿದ್ದೆ ಮಾಡ್ತಾ ಇರಬಹುದು, ಮಲಗಿರಬಹುದು ಅಂತ ನಾವು ಹೇಳ್ತಾ ಇದ್ದೇವೆ. ಓಕೆ, ಇದನ್ನ ಮೇ ಇದರ ಪಾಸ್ಟ್ ಟೆನ್ಸ್ ಮೈಟ್. ಅಂದ್ರೆ ಮೈಟ್ ಅನ್ನು ಯಾವಾಗ ಬಳಸ್ತೇವೆ? ಪಾಸಿಬಿಲಿಟೀಸ್ ಗಳಿದ್ದಾಗ, ಪ್ರೆಡಿಕ್ಟ್ ಮಾಡುವಾಗ, ಯಾವುದೇ ಒಂದು ಇದರ ಬಗ್ಗೆ ಏನ್ ಮಾಡ್ತೀವಿ, ಈ ಮೈಟ್ ಅನ್ನ ನಾವು ಸ್ಪೋಕನ್ English ಅಲ್ಲಿ ಬಳಸ್ತೇವೆ. ಈ ಮಾಡಲ್ ಆಕ್ಸಿಲರಿ ವರ್ಬ್ಗಳು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ನಮ್ಮ ಸ್ಪೋಕನ್ English ಅಲ್ಲಿ. ಸೊ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಮೈಟ್ ಅನ್ನ ಹೇಗೆ ಬಳಸೋದು, ಯಾವಾಗ ಬಳಸೋದು, ಯಾವ ಒಂದು ಸಂದರ್ಭದಲ್ಲಿ ಬಳಸೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ನಾಳೆ ಒಂದು ವಿಡಿಯೋದಲ್ಲಿ ಇದೇ ರೀತಿ ಒಂದು ಒಳ್ಳೆ ಕಂಟೆಂಟ್ಗಳ ಜೊತೆಗೆ ಸಿಗ್ತೀನಿ. Have a nice day. Thank you.